ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಇವತ್ತಿಗೂ ಮಲೆನಾಡಿನ ಅಸಂಖ್ಯಾತ ಭಕ್ತರು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅನ್ನಲ್ಲ. ಏನು ಸವಾರಿ ಯಾವ ಕಡೆ ಅಂದರೆ ಘಟ್ಟದ ಕೆಳಗೆ ಹೋಗಿ ಬರ್ತೇವೆ ಅಂತಿದ್ದರು. ಘಟ್ಟದ ಕೆಳಗೆ ಅಂದರೆ ದರ್ ಪ್ರಯಾಣ ಧರ್ಮಸ್ಥಳಕ್ಕೆ ಅಂತಲೇ ಅರ್ಥ. ಅದು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಡಗಿದ್ದ ಗೌರವ, ಭಕ್ತಿ, ನಂಬಿಕೆ. ಸ್ನೇಹಿತರೆ, ಧರ್ಮಸ್ಥಳ ಬುರುಡೆ ಬಗ್ಗೆ ನಾನು ಹೇಳೋದಕ್ಕೆ ಹೋಗಲ್ಲ. ಕಳೆದ ಒಂದು ತಿಂಗಳಿಂದ ಬುರುಡೆ ಸಾಕಷ್ಟು ರಹಸ್ಯ ಬಯಲಾಗಿದೆ. ಅದನ್ನೇ ಪುನರಪಿ ಹೇಳಿದರೆ ಏನು ಚಂದ ಅಲ್ವಾ? ಆದರೆ ಸತ್ಯ ಹೊರಬರೋದಕ್ಕೆ ಇಷ್ಟು ದಿನ ಬೇಕಾಯ್ತಾ? ಪರ ವಿರೋಧ ನಡಿಬೇಕಿತ್ತ? ಧರ್ಮಸ್ಥಳದ ಘಟನೆ ನೋಡಿದರೆ ಪುರಾಣ ಪಾಠ ಕಣ್ಣು ಮುಂದೆ ಜೀವಂತವಾಗಿ ಬರುತ್ತೆ. ಹಾಗಾದರೆ ಪುರಾಣ ಕಾಲಕ್ಕೂ ಧರ್ಮಸ್ಥಳ ಹೋರಾಟಕ್ಕೂ ಇರುವ ಸಾಮ್ಯತೆ ಏನು? ಬನ್ನಿ ನೋಡೋಣ. ನಾವು ಪುರಾಣ ಕಾಲಕ್ಕೆ ಹೋದರೆ ಕೃಷ್ಣ ಶಿಶುಪಾಲ ಸಂಹಾರ, ಪಾಂಡವರ ವನವಾಸ, ಅಜ್ಞಾತವಾಸ, ಕೃಷ್ಣ ಸಂಧಾನ, ರಾವಣ ವಧೆ, ಯುದ್ಧದಲ್ಲಿ ರಾವಣನ ಸೋಲಿಸಿದ ಕಾರ್ತವೀರ್ಯಾರ್ಜುನ, ವಾಲಿಗೆ ಶರಣಾದ ರಾವಣ, ಅಂಗದನ ತೊಟ್ಟಿಲ ಹಗ್ಗಕ್ಕೆ ರಾವಣನ ಕಟ್ಟಿದ ವಾಲಿ, ಸೀತೆ ಕದ್ದ ರಾವಣ, ಅಂಗದ ಸಂಧಾನ, ಹನುಮಂತ ಲಂಕೆ ಸುಟ್ಟ ಕತೆ. ಆದರೆ ರಾವಣ ರಾಮನ ತಾಕತ್ತೋರಿಯದೆ ಸತ್ತೂ ಹೋದ. ಅಯೋಧ್ಯೆ ರಾಮ ಮಂದಿರ ಹೋರಾಟ, ರಾಮನ ತವರಲ್ಲಿ ಭವ್ಯ ಮಂದಿರ, ಬುರುಡೆ ಮನುಷ್ಯ ಬುರುಡೆ ತಂದ ಹೂತು ಸ್ಥಳ ತೋರಿಸಿದ. ಅದೇ ಬುರುಡೆ ಮನುಷ್ಯ ಒಂದಲ್ಲ ಎರಡಲ್ಲ ಹದಿನೇಳು ಶವ ಹೂತು ಹಾಕಿದ್ದೀನಿ, ಎಲ್ಲಿ ಅಗೆದರೂ ಬುರುಡೆ ಸಿಗದಿದ್ದರು ತಾನು ತಂದ ಬುರುಡೆ ಕೂಡ ಬುರುಡೆ ಅಂದ. ಇದೆಲ್ಲ ಮಂಜುನಾಥ ಮಹಿಮೆಯೋ ಮತ್ತೇನು ಎನ್ನೋದೇನು ಗೂಢ. ಮಂಜುನಾಥ ಹೋರಾಟಗಾರರಿಗೆ ಅವಕಾಶ ಕೊಟ್ಟು ನೋಡಿದ, ಸರಿದಾರಿಗೆ ಬರಲಿಲ್ಲ. ಈಗ ಸತ್ಯದ ಕದ ತೆರೆದ ಮಂಜುನಾಥ ಇದರಲ್ಲಿ ಸೋತಿದ್ದು ಬುರುಡೆಯ ಹೋರಾಟಗಾರರ ರಾಜ್ಯ ಸರ್ಕಾರವ? ಇಲ್ಲಿಗೆ ನಿಲ್ಲುತ್ತಾ? N I A E D entry ಕೊಡುತ್ತಾ? ಸತ್ಯ ಬಯಲಾಗುತ್ತಾ? ಇ ಡಿ ತನಿಖೆ ಮಾಡಬೇಕು ಅಂತ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಲೆಟರ್ ಬರೆದಿದ್ದಾರೆ. ಅಣ್ಣಾಮಲೈ ಕೂಡ ಎಂಟ್ರಿ ಆಗಿದ್ದಾರೆ. ತಮಿಳುನಾಡು ಚುನಾವಣೆ ಎಫೆಕ್ಟ್ ಕೊಡುತ್ತಾ? E D N I A ತನಿಖೆಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆಯಾ? ಎನ್ ಐ ಎ ತನಿಖೆ ಮಾಡದಿದ್ದರೆ ಸೂತ್ರಧಾರ, ಹೋರಾಟಗಾರರು, ಅವರ ಉದ್ದೇಶ, ಹಣ ವರ್ಗಾವಣೆ ಎಲ್ಲವಕ್ಕೂ ತಾರ್ಕಿಕ ಅಂತ್ಯ ಸಿಗಬಹುದು. ಧರ್ಮಸ್ಥಳ ಸತ್ಯ ದೇವತೆ, ಕಾಸು ಬಿಡದ ತಿಮ್ಮಪ್ಪ, ಮಾತು ತಪ್ಪದ ಮಂಜುನಾಥ ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ ರೀ.
ಭಗವಂತ ಬಗ ಬದಲಾಗೋದಕ್ಕೆ ಅವಕಾಶ ಕೊಡ್ತಾನೆ. ಅಹಂಕಾರಿಗಳಿಗೆ ಯುದ್ಧ ಅನಿವಾರ್ಯ ಆಗುತ್ತೆ. ಇಂಥ ಘಟನೆ ಪುರಾಣ ಕಾಲದಲ್ಲೂ ಇತ್ತು, ಈಗಲೂ ಇದೆ. ಧರ್ಮಸ್ಥಳ ಮಂಜುನಾಥನ ತತ್ವ ಅವಕಾಶ ಕೊಡ್ತಾನೆ, ಸುಧಾರಿಸದಿದ್ದರೆ ಸತ್ಯದ ಕರ ತೆರೆದು ಬಿಡುತ್ತಾನೆ. ಈಗ ಧರ್ಮಸ್ಥಳದಲ್ಲಿ ಆಗಿದ್ದು ಅದೇ ಮಂಜುನಾಥ ಸಮಯ. ಸುಧಾರಣೆಗೆ ಅವಕಾಶ ಕೊಟ್ಟ, ಆದರೆ ಹಠ ಸುಧಾರಣೆ ಆಗದಿದ್ದಾಗ ಮಂಜುನಾಥ ಸತ್ಯ ಸ್ವರೂಪ ಪ್ರತ್ಯಕ್ಷ. ಹೋರಾಟಗಾರರು ಸತ್ಯದ ಬಾಗಿಲು ತಟ್ಟಿದರ, ಸರ್ಕಾರ ದೆವ್ವದ ಬಾಗಿಲು ತಟ್ಟಿತ. ಈಗ N I A E D entry ಆಗುತ್ತಾ? ಹೋರಾಟ ಹಾದಿ ಮತ್ತಷ್ಟು ತೀವ್ರ ಆಗುತ್ತಾ? ಈಗ ನಮ್ಮ ಮುಂದಿರುವ ಪ್ರಶ್ನೆ, ಜನಮನದಲ್ಲಿ ಉಂಟಾದ ಪ್ರಶ್ನೆ, ಅವನು ಸತ್ಯದೇವತೆ ಮಂಜುನಾಥ. ಧರ್ಮಸ್ಥಳ ಪುರಾಣ ಕಾಲದ ಪಾಠ ಅನಾವರಣ ಮಾಡಿದೆ. ಸಿಕ್ಕ ಅವಕಾಶ ಕೊಟ್ಟರೆ ಬಳಸಿಕೊಳ್ಳಿ, ಇಲ್ಲದಿದ್ದರೆ ದೇವರ ನ್ಯಾಯ ತಪ್ಪೋದಿಲ್ಲ. ಕಾಸು ಬಿಡದ ತಿಮ್ಮಪ್ಪ, ಮಾತು ತಪ್ಪದ ಮಂಜುನಾಥ ಎಂದಿಗೂ ಸತ್ಯದ ಕದ ತೆರೆದೇ ತೆರೆಯುತ್ತಾನೆ. ಅದೇ ಶಿಶುಪಾಲನ ಕತೆ ಯಾರಿಗೆ ಗೊತ್ತಿಲ್ಲ ರೀ. ಕೃಷ್ಣ ಮನಸ್ಸು ಮಾಡಿದರೆ ನೂರು ತಪ್ಪಿನ ತನಕ ಕಾಯಬೇಕಾಗಿರಲಿಲ್ಲ. ಶಿಶುಪಾಲ ತಪ್ಪು ತಿದ್ದಿಕೊಂಡು ಸನ್ಮಾರ್ಗಕ್ಕೆ ಹಿಡೀಲಿ ಅಂತ ಕೃಷ್ಣ ಚಾನ್ಸ್ ಕೊಟ್ಟು ನೋಡಿದ. ಆದರೆ ಶಿಶುಪಾಲ ಸರಿದಾರಿಗೆ ಬರಲೇ ಇಲ್ಲ. ರಾಜಸೂಯ ಯಾಗದಲ್ಲಿ ಮತ್ತೆ ತಗದ ತೆಗೆದ. ಅಲಲೇ ಗೋವಳನಿಗೆ ಗೌರವ ಅಗ್ರಸ್ಥಾನವ ಅಂದ. ಅಷ್ಟೇ, ಕೃಷ್ಣನ ಕಿರು ಬೆರಳು ಮಾತನಾಡಿತು. ಉಳಿದ ಕೆಲಸ ಸುದರ್ಶನ ಮಾಡಿ ಮುಗಿಸಿದ್ದ. ಶಿಶುಪಾಲ ಹೆಣವಾಗಿ ಹೋದ. ಕೃಷ್ಣ ಮೊದಲು ಮಾಡಿದ್ದು ಶತಾಪರಾಧ ಕ್ಷಮೆ, ಕೊನೆಗೆ ಚಕ್ರಾಯುಧ. ಇದರ ಪಾಠ ಏನು ಅಂದರೆ, ಅವಕಾಶ ಕೊಡೋ ದೇವರು, ಆದರೆ ಅದನ್ನು ಸದುಪಯೋಗ ಮಾಡಿದರೆ ದೇವರ ಕೈ ಕತ್ತಿ ಆಗುತ್ತೆ. ಧರ್ಮಸ್ಥಳದಲ್ಲಿ ಈಗ ಆಗ್ತಿರೋದು ಅದೇ. ಕಾನೂನು ಬಿಟ್ಟರು ಮಂಜುನಾಥ ಅಣ್ಣಪ್ಪ ಬಿಡ್ತಾರ? ಇನ್ನು ಪಾಂಡವರ ವನವಾಸ ಮಹಾಭಾರತಕ್ಕೆ ಬಂದರೆ ಅಲ್ಲೂ ಕೃಷ್ಣ ಸಾಮ ಭೇದ ಮೂಲಕ ಕೌರವರ ಸು ಸರಿದಾರಿಗೆ ತರುವ ಪ್ರಯತ್ನ ಮಾಡಿದ. ಕೃಷ್ಣ ಮನಸ್ಸು ಮಾಡಿದರೆ ಕೌರವರ ಕೊಂದು ಕಳೆಯೋದಕ್ಕೆ ಕಷ್ಟವೇನಿರಲಿಲ್ಲ. ಕೌರವ ಜೂತ ಆಡಿದ, ದ್ರೌಪದಿ ಸೀರೆ ಸೆಳೆಯುವಂತೆ ಆದೇಶಿಸಿದ. ಆದರೆ ಕೃಷ್ಣ ದ್ರೌಪದಿಯ ಮಾನ ಕಾಪಾಡಿ ಪಾಂಡವರ ಕಡೆ ನಾನಿದ್ದೇನೆ ಎನ್ನುವ ಸಂದೇಶ ನೀಡಿದ್ದ. ಪಾಂಡವರ ತಂಟೆಗೆ ಬಂದರೆ ಹುಷಾರ್, ಕೃಷ್ಣ ಬಿಡಲ್ಲ ಎನ್ನುವ ಎಚ್ಚರಿಕೆ ಕೊಟ್ಟಿದ್ದ. ಆದರೆ ಕೌರವನಿಗೆ ಆ ಸೂಕ್ಷ್ಮ ಎಲ್ಲಿ ಅರ್ಥ ಆಗಬೇಕು? ಪಾಂಡವರ ವನವಾಸ ಅಜ್ಞಾತ ಅನುಭವಿಸಿದರು. ಅದು ಕೃಷ್ಣ ತಂತುಗಾರಿಕೆಯ ಒಂದು ಭಾಗ. ಯುಧಿಷ್ಠಿರ ಮೂವತ್ತು ವರ್ಷ ಅತ್ಯುತ್ತಮ ಆಡಳಿತ ಕೊಟ್ಟ. ಅದರ ಹಿಂದೆ ಪಾಂಡವರ ವನವಾಸ ಅಜ್ಞಾತವಾಸದ ಪಾಠ ಇತ್ತು.
ಕಷ್ಟ ಸುಖ ಪಾಂಡವರು ಹತ್ತಿರದಿಂದ ನೋಡಿದರು. ಧರ್ಮಜ ಯಶಸ್ವಿ ಆಡಳಿತಗಾರನಾದ. ಗೀತೋಪದೇಶದಲ್ಲಿ ಕೃಷ್ಣ ಎಲ್ಲವೂ ನಾನೇ ಎನ್ನುವುದು ಅರ್ಜುನಿಗೆ ಹೇಳ್ತಾನೆ. ನೀನಿಲ್ಲದಿದ್ದರೂ ಧರ್ಮ ಸ್ಥಾಪನೆ ಸಾಧ್ಯ ಎನ್ನುವ ಕೃಷ್ಣನಿಗೆ ಕೌರವನ ನಾಶ ಅಸಾಧ್ಯವಾಗಿತ್ತ. ಕೃಷ್ಣ ಸಂಧಾನಕ್ಕೆ ಹೋದ, ಯುದ್ಧ ನಿಲ್ಲಿಸುವ ಎಲ್ಲ ಪ್ರಯತ್ನ ಮಾಡಿದ. ಕೌರವ ಬದಲಾಗದೆ ನಾಶವಾಗಿ ಹೋದ. ಆದರೆ ಸಂಧಾನಕ್ಕೆ ಪ್ರಯತ್ನ, ವನವಾಸ, ಅಜ್ಞಾತವಾಸ, ಬದಲಾವಣೆಗೆ ಅವಕಾಶ. ಕೌರವರ ಹಠ, ಯುದ್ಧ, ನಾಶ, ಬದಲಾವಣೆಗೆ ಅವಕಾಶ ಕೊಟ್ಟರು ಅಹಂಕಾರ ಬಿಡದವರು ತಮ್ಮ ನಾಶ ತಾವೇ ಮಾಡಿಕೊಳ್ಳುತ್ತಾರೆ. ಈಗ ಧರ್ಮಸ್ಥಳ ತಂಟೆಗೆ ಬಂದವರಿಗೂ ಅದೇ ಕತೆ. ರಾಮ ಬಯಸಿದ್ದು ವಿನಾಶವನ್ನಲ್ಲ, ಬದಲಿಗೆ ಲಂಕೆಗೆ ಅಂಗದನ ಕಳುಹಿಸಿ ಶಾಂತಿ ಮಾತುಕತೆ ನಡೆಸುತ್ತಾನೆ. ರಾವಣ ಅಹಂಕಾರ, ಯುದ್ಧ, ಅಂಗದನಿಗೆ ಅವಮಾನ. ಆದರೆ ಅಂಗದ ಏಕಾಂಗಿ ಆದರೂ ತಿರುಗಿಸಿಕೊಟ್ಟ. ಇದು ರಾಮನ ಕಡೆ ಎಂಥ ನಿಷ್ಠಾವಂತರಿದ್ದಾರೆ. ಅವರ ಮುಂದೆ ರಾವಣ ನೀನು ನಿಲ್ಲಬಲ್ಲೆಯ ಎನ್ನುವ ಸಂದೇಶವಿತ್ತು. ಧರ್ಮಸ್ಥಳದ ವಿಷಯಕ್ಕೆ ಬಂದರೆ ಚಕ್ರವರ್ತಿ ಸೂಲಿಬಲೆ, ಕಿರಿಕ್ ಕೀರ್ತಿ, ಜಿತೇಂದ್ರ ಕುಂದೇಶ್ವರ, ಪುನೀತ್ ಕೆರೆಹಳ್ಳಿ ಅಂಥವರು ನಿಂತರು. ಕೊನೆ ತನಕ ಕೈ ಚೆಲ್ಲಿಲ್ಲ. ಇನ್ನು ಹನುಮಂತ ಲಂಕೆ ಸುಟ್ಟಾಗಲೇ ರಾವಣ ಅರಿಯಬೇಕಿತ್ತು. ಆದರೆ ರಾವಣ ಬದಲಾಗಲೇ ಇಲ್ಲ. ಏಕಾಂಗಿ ಹನುಮ ಇಡೀ ಲಂಕೆಗೆ ಕಿಚ್ಚು ಹಚ್ಚುತ್ತಾನೆ ಅಂದರೆ ರಾಮನ ಬಲ ಎಷ್ಟಿರಬಹುದು? ರಾವಣ ಅಹಂಕಾರದ ಕಣ್ಣು ನೋಡಿದಾಯಿತು. ಅವಕಾಶ ಸಿಗುತ್ತೆ, ಅದನ್ನು ಮರೆತವರು ಸಾಯುತ್ತಾರೆ. ಧರ್ಮಸ್ಥಳ ಹೋರಾಟಗಾರರಿಗೆ ಮಂಜುನಾಥ ಅವಕಾಶ ಕೊಟ್ಟ ಬಡ್ಡಿ ಮಕ್ಕಳು ಸುಧಾರಿಸಲೇ ಇಲ್ಲ. ಈಗ ಸತ್ಯದ ಮೂಲಕ ತಿರುಗೇಟು. ಕಾರ್ತವೀರ್ಯಾರ್ಜುನ ರಾವಣನ ಸೆರೆ ಹಿಡಿದು ಅಹಂಕಾರಕ್ಕೆ ಪೆಟ್ಟು ಕೊಟ್ಟಿದ್ದ. ವಾಲಿ ರಾವಣನ ಸೋಲಿಸಿ ಅಂಗದನ ತೊಟ್ಟಿಲಿಗೆ ಕಟ್ಟಿದ್ದ. ಆದರೆ ರಾವಣ ಬುದ್ಧಿ ಕಲಿಯಲಿಲ್ಲ. ಸೀತೆ ಕದ್ದೊಯ್ದ, ಹತನಾಗಿ ಹೋದ. ಬದಲಾವಣೆಗೆ ಅವಕಾಶ ಕೊಟ್ಟರು ಬದಲಾವಣೆ ಆಗದವರು ಬಿದ್ದು ಹೋಗ್ತಾರೆ. ಜರಾಸಂಧನಿಗೆ ಜೀವದಾನ ಮಾಡಿದ್ದು ಕೃಷ್ಣ. ಬಲರಾಮ ಜರಾಸಂಧನ ಸೆರೆ ಹಿಡಿದು ಎಳೆ ತಂದು ಕೊಲ್ಲುವುದಕ್ಕೆ ಹೋಗಿದ್ದ. ಆವತ್ತು ಕೃಷ್ಣ ಸುಮ್ಮನಿರದಿದ್ದರೆ ಜರಾಸಂಧ ಹಲಾಯುಧಕ್ಕೆ ಸಿಕ್ಕಿ ನುಚ್ಚಿ ಗುಜ್ಜಾಗಿ ಹೋಗ್ತಿದ್ದ. ದಯಾಮಯ ಕೃಷ್ಣ ಜೀವದಾನ ಮಾಡಿ ಸರಿದಾರಿ ಇಡಿ ಅಂದ. ಜರಾಸಂಧ ಬದಲಾಗಲೇ ಇಲ್ಲ. ಕೊನೆಗೆ ಭೀಮನ ಮೂಲಕ ಸಂಹಾರ ಮಾಡಿಸಿದ. ಕೃಷ್ಣ ಕಂಸನಿಗೂ ಸಾಕಷ್ಟು ಎಚ್ಚರಿಕೆ ನೀಡಿದ್ದ. ಸರಿದಾರಿಯಲ್ಲಿ ನಡೆಯಂದ. ಇಲ್ಲದಿದ್ದರೆ ಬಕ, ಪುನೂತಿನಿ, ಚಾಣೂರ, ಮುಷ್ಟಿಕರಂತೆ ನಾಶವಾಗುವ ಎಚ್ಚರಿಕೆ ಕೊಟ್ಟಿದ್ದ. ಕಂಸ ಬದಲಾಗದೆ ಹತನಾಗಿ ಹೋದ. ನಾಳೆ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿದವರು ಮಂಜುನಾಥ ಬಿಟ್ಟರು ಅಣ್ಣಪ್ಪ ಬಿಟ್ಟಾನ. Dharmasthala Manjunath SatyaDevate, ಅವಕಾಶ ಕೊಡುವ ದೇವರು. ಆದರೆ ನಿರ್ಲಕ್ಷಿಸಿದರೆ ಸತ್ಯದ ಬಾಗಿಲು ತೆರೆದುಕೊಳ್ಳುತ್ತೆ. ಧರ್ಮಸ್ಥಳದಲ್ಲಿ ನಡೆದ ಘಟನೆ ಹೋರಾಟಗಾರರಿಗೆ ಸಾಕಷ್ಟು ಸಮಯ ಕೊಟ್ಟಿತ್ತು. ಆದರೆ ಸುಧಾರಣೆ ಆಗದೆ ಹೋದಾಗ ಮಂಜುನಾಥ ಸತ್ಯದ ಕದ ತೆರೆದಿದ್ದಾನೆ. ಪ್ರಶ್ನೆ, ಇದರಲ್ಲಿ ಸೋತಿದ್ದು ಯಾರು? ಸರ್ಕಾರನ, ಹೋರಾಟಗಾರರ, ಇಲ್ಲ ಮಂಜುನಾಥ ತೋರಿಸಿದ ಸತ್ಯವೇನ?
ಇನ್ನು ಸಮೀರ ಹಿಂದೂ ದೇವಸ್ಥಾನದ ಬಗ್ಗೆ ಅವಹೇಳನ ಮಾಡ್ತಾನೆ, ದಂಗೆ ಅದು ಇದು ಅಂತಾನೆ. ಇವ ಯಾವ ಸೀಮೆ ದೊಣ್ಣೆ ನಾಯಕರಿ? ಹಿಂದೂ ಮಂದಿರಕ್ಕೆ ಮುಲ್ಲಾ ಸಾಬಿಗೂ ಏನು ಸಂಬಂಧ? ಅದೇ ಎಲ್ಲಾದರೂ ಹಿಂದೂ ಒಬ್ಬ ಇವರ ಧರ್ಮದ ಬಗ್ಗೆಯ ಮುಲ್ಲಾ ಫಕೀರರ ಬಗ್ಗೆ ಹೇಳಿದರೆ ನಿಮ್ಮ ಸಮಾಜ ಸುಮ್ಮನಿರ್ತಿತ್ತ? ಅದೇ ನೂಪುರ್ ಶರ್ಮಾ ಹೇಳಿಕೆ ಹಿಂದೆ ಮುಂದೆ ಕಟ್ ಮಾಡಿ ಅಯ್ಯೋ ಅವಮಾನ ಆಯಿತು ಅಂತ ಬೊಂಬಡಿ ಬಾರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟು ಪತ್ತೋ ಹೊರಡಿಸಿದರು. ನೂಪುರ್ ಶರ್ಮಾ ಬೆಂಬಲ ನೀಡಿದ ಟೈಲರ್ ಫೇಸ್ಬುಕ್ ಲೈವ್ನಲ್ಲಿ ಕತ್ತು ಕೊಯ್ದರು. ನಾಲ್ಕು ಹಿಂದೂಗಳು, ಸಾಬರ ಹೆಸರಿನ ಹಿಂದೂಗಳು ಸಮೀರನಿಗೆ ಬಹುಪರಕಂದರೆ ಸ್ವಾಭಿಮಾನ ಬೇಡವಾ? ಗಣಪತಿ ಮೆರವಣಿಗೆ ತೆಗೆದರೆ ನಿಮಗೆ ಆಗಲ್ಲ, ಪೆಂಡಾಲ್ ಹಾಕಿದರೆ ಸೇರಿ ಬರೋಲ್ಲ. ಮೊದಲು ನೀನು ಮಾನವನಾಗು, ನಿಮ್ಮ ಸಮಾಜದ ಅಂಕುಡೊಂಕು ಸರಿ ಮಾಡು, ಆಮೇಲೆ ನೋಡೋಣ. ಅವಳು ಯಾವಳೋ ಹೆರದೆ ಮಗಳು ಅಂದ್ಲು, ದೇವಸ್ಥಾನಕ್ಕೆ ಕಲ್ಲು ಹೊಡಿಬೇಕು ಅಂದ್ಲು, ಇವಳೆಂಥ ಸಿಕಂಡೀರಿ? ಕೊಲ್ಲುವಷ್ಟು ಕ್ರೂರತೆ ಮನಸ್ಸಲ್ಲಿ ತುಂಬಿಕೊಂಡ ಬಾಂಬೆ ಸೈ ಮಟ್ಟನ್ ಹೊಲಸು ಬಾಯಿ ಮಹೇಶ್ ಶೆಟ್ಟಿ ಹೋರಾಟ ಹೆಸರಿನಲ್ಲಿ ಹಿಂದೂ ಸಮಾಜಕ್ಕೆ ಕಿಚ್ಚಿಟ್ರು. ಇವರ ಹೆಗಲ ಮೇಲೆ ಕೇಸರಿ, ಹಣೆಗೆ ಕುಂಕುಮ ಬೇರೆ ಕೇಡು. ಸರ್ಕಾರ ನಿಲುವು, ಹೋರಾಟಗಾರರ ಹಠ, ಜನಮನದಲ್ಲಿ ಹುಟ್ಟಿದ ಸಂಶಯಕ್ಕೆ N I A E D entry ಕೊಡುತ್ತಾ ಸತ್ಯದ ಹಾದಿ ಮತ್ತಷ್ಟು ಗಟ್ಟಿಯಾಗುತ್ತಾ? ಧರ್ಮಸ್ಥಳದ ಸತ್ಯ ರಾಜಕೀಯಕ್ಕೂ ಸವಾಲು. ಸತ್ಯ ಎದುರಿಸಿದರು ಯಾರು ಶಕ್ತರು? ಸರ್ಕಾರವೋ ಹೋರಾಟಗಾರರು? ಮೇಲೆ ಹೇಳಿದ ಎಲ್ಲ ಪುರಾಣ ಕತೆ, ಕಟ್ಟುಕತೆ ಅಂತಲೇ ಇಟ್ಕೊಳ್ಳೋಣ. ಇದು ಮನೆ ಮನೆ ಕತೆ. ಮನೆ ಮಕ್ಕಳು ತಪ್ಪು ಮಾಡಿದರೆ ಕೂಡಲೇ ದಂಡಿಸ್ತೇವ? ಇಲ್ಲ ತಾನೇ? ಪುಟ್ಟ, ಹೀಗೆ ಮಾಡೋದು ಸರಿಯಲ್ಲ ಅಂತ ರಮಿಸಿ ಹೇಳುತ್ತೇವೆ. ನಾಲ್ಕಾರು ಬಾರಿ ಮಕ್ಕಳ ಪೂಸಿ ಹೊಡೆದು ರಮಿಸಿ ತಪ್ಪು ತಿದ್ದುವ ಪ್ರಯತ್ನ ಮಾಡಿದರೂ ಸುಧಾರಿಸಲಿಲ್ಲ ಅಂದಮೇಲೆ ಎರಡೇಟು ಕೊಡಲ್ವಾ? ಹಾಗೆ ಮಂಜುನಾಥ ಎಲ್ಲವನ್ನು ಗಮನಿಸುತ್ತಿದ್ದಾನೆ. ತಿರುಗಿಸಿಕೊಟ್ಟರೆ ಅದಕ್ಕೆ ಮದ್ದೇ ಇಲ್ಲ. ಪುರಾಣದಿಂದ ಇಂದಿನ ಕಾಲಕ್ಕೆ ಪಾಠ ಒಂದೇ: ದೇವರು ಅವಕಾಶ ಕೊಡುತ್ತಾನೆ, ಸುಧಾರಿಸದವರು ತಮ್ಮ ನಾಶ ತಾವೇ ಮಾಡಿಕೊಡುತ್ತಾರೆ. ಮಂಜುನಾಥ ಸತ್ಯದ ಕದ ತೆರೆದಿದ್ದಾನೆ. ಈ ಕದ ದಾಟೋದು ಯಾರು? ಸರ್ಕಾರವೋ ಹೋರಾಟಗಾರರೋ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.